ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸನ್ನ ಶ್ರೀ ಬ್ರಹ್ಮ ಬೈದರ್ಕಳ ಹೊಸಗರಡಿ ಚೇರ್ಕಾಡಿ, ಬ್ರಹ್ಮಾವರ ತಾಲೂಕು ಚೇರ್ಕಾಡಿ ಗ್ರಾಮ, ಉಡುಪಿ ಜಿಲ್ಲೆ ಕ್ಷೇತ್ರದ ಪ್ರತಿಷ್ಠಾ ವರ್ಧಂತಿ ವಾರ್ಷಿಕ ನೇಮೋತ್ಸವ, ಶಿವರಾಯ ದೈವದ ಹರಕೆಯ ಕೋಲ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮವು ಇದೇ ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರದಿಂದ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದವರೆಗೆ ಜರುಗಿತ್ತು. ಸ್ನೇಹಿತರೆ ನಮಸ್ಕಾರ. RC Benagal channel ವೀಕ್ಷಣೆ ಮಾಡುತ್ತಿರುವ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರವಿಚಂದ್ರ ನಾಯಕ್ ಪೇತ್ರಿ ಬೆನಗಲ್. ನಾನು ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಆ ಶ್ರೀ ಬ್ರಹ್ಮ ಬೈದರ್ಕಳ ಹೊಸಗರಡಿ ಚೇರ್ಕಾಡಿ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದೆ. ಅಲ್ಲಿನ ಉತ್ಸವದ ಒಂದು ಸಣ್ಣ ವಿಡಿಯೋ ಚಿತ್ರೀಕರಣ ಮಾಡಿದ್ದೇನೆ. ಅದರ ಜೊತೆಗೆ ಚೇರ್ಕಾಡಿ ದೊಡ್ಡ ಮನೆಯವರಿಂದ ಮತ್ತು ಅಲ್ಲಿನ ಅರ್ಚಕರಿಂದ ಕ್ಷೇತ್ರದ ಒಂದು ಸಣ್ಣ ಪರಿಚಯದ ವಿಡಿಯೋ ಕೂಡ ಮಾಡಿದ್ದೇನೆ. ಎಲ್ಲರೂ ವಿಡಿಯೋವನ್ನು ಕೊನೆ ತನಕ ನೋಡಿ, ಆ ಮತ್ತೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಈ ವಿಡಿಯೋವನ್ನು ಕಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ವೀಕ್ಷಕರೇ ನಮಸ್ಕಾರ. ನಾವೀಗ ಬ್ರಹ್ಮಾವರ ಪೇತ್ರಿ ಮಾರ್ಗವಾಗಿ ಚೇರ್ಕಾಡಿ ಕ್ರಾಸ್ ಇಂದ ನೇರ ಚೇರ್ಕಾಡಿ ಹೊಸಗರಡಿಗೆ ಬರ್ತಾ ಇದ್ದೇವೆ. ನೋಡಿ, ಬಹಳ ಸುಂದರವಾಗಿ ಇಲ್ಲಿ ಆ ಸ್ವಾಗತ ಮಂಟಪವನ್ನು ಹಾಕಿದ್ದಾರೆ. ಆ ಗರಡಿಯಲ್ಲಿ ಆಗುವಂತಹ ಕಾರ್ಯಕ್ರಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ಇಲ್ಲಿ ಬ್ಯಾನರ್ ನಲ್ಲಿ ಕೂಡ ಹಾಕಿದ್ದಾರೆ. ಮೂರು ದಿನದಲ್ಲಿ ಗರಡಿಯಲ್ಲಿ ಏನೆಲ್ಲ ಕಾರ್ಯಕ್ರಮ ಆಗ್ತದೆ ಅಂತ ಆ ನೋಡ್ಲಿಕ್ಕೆ ಬಹಳ ಸುಂದರವಾಗಿದೆ. ಆ ಬಹಳ ಸುಂದರವಾದ ರಮಣೀಯವಾದ ನೋಟ, ಪ್ರಕೃತಿಯ ಮಧ್ಯ ಆಚೆ ಈಚೆ ಗಿಡ ಮರಗಳು ಆ ನೋಡ್ಲಿಕ್ಕೆ ಬಹಳ ಸುಂದರವಾಗಿದೆ. ಆ ಬನ್ನಿ ವೀಕ್ಷಕ, ನಾವು ಈ ಮಾರ್ಗದ ಮೂಲಕ ಈಗ ಗರಡಿಗೆ ಹೋಗೋಣ. ನೋಡಿ, ಈ ಮಾರ್ಗದ ಮೂಲಕ ನಾವೀಗ ಗರಡಿಗೆ ಹೋಗಬೇಕು. ನೋಡಿ ವೀಕ್ಷಕರೇ, ಆ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರಗೊಂಡ ಆ ಇದು ಗರಡಿ. ಇದು ಶ್ರೀ ಬ್ರಹ್ಮ ಬೈದರ್ಕಳ ಹೊಸ ಗರಡಿ ಚೇರ್ಕಾಡಿ. ನೋಡಿ, ಕೋಟಿ ಚೆನ್ನಯ್ಯರನ್ನು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಬಹಳ ಸುಂದರವಾಗಿ ಮಾವಿನ ತೋರಣದಿಂದ ಅಲಂಕಾರ ಮಾಡಿದ್ದಾರೆ, ತೋರಣವನ್ನು ಕಟ್ಟಿದ್ದಾರೆ. ಅದರ ಜೊತೆಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಗರಡಿಯಲ್ಲಿರುವ ತುಳಸಿ ಕಟ್ಟೆ, ಆ ಸು ಬಹಳ ಬೇರೆ ಬೇರೆ ತರದ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ಬಂಟ ಮಾರಿ ಶಿವರಾಯ ಆ ಅತ್ಯಂತ ಕಾರಣಿಕ ಶಕ್ತಿಯುಳ್ಳಂತ ದೈವ. ಆ ನಿಮ್ಮ ನಮ್ಮ ವಾಹಿನಿಯ ಮೂಲಕ ನಾವೀಗ ನಿಮ್ಗೆ ತೋರಿಸ್ತಾ ಇದ್ದೇವೆ. ಆ ನೋಡುವಂತ ಎಲ್ಲ ವೀಕ್ಷಕರು ತಮ್ಮ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತಮ್ಮ ಕಷ್ಟಗಳ ಕಷ್ಟಗಳನ್ನೆಲ್ಲ ದೇವರಲ್ಲಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳು ದೂರವಾಗ್ತದೆ. ಅತ್ಯಂತ ಕಾರಣಿಕ ಶಕ್ತಿ ಇರುವಂತ ದೈವ ಬಂಟ ಶಿವರಾಯ ದೈವ. ನೋಡಿ ವೀಕ್ಷಕರೇ, ಆ ಬಹಳ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ. ಆ ಮನಸ್ಸಿನಲ್ಲಿರುವ ಎಲ್ಲ ಕಷ್ಟಗಳನ್ನೆಲ್ಲ ಬೇಡಿಕೊಳ್ಳಿ, ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಶ್ರೀ ಬ್ರಹ್ಮ ಬೈದರ್ಕಳ ಹೊಸಗರಡಿ ಚೇರ್ಕಾಡಿ.
ನೋಡಿ, ಇಲ್ಲೆಲ್ಲ ತುಂಬಾ ದೈವಗಳಿವೆ. ಬೊಬ್ಬರಿಯ, ಭೈರವ, ಹಾಯಿಗುಳಿ, ವ್ಯಾಘ್ರ ಚಾಮುಂಡಿ, ಜಟ್ಟಿಗ, ನೋಡಿ ವರ್ತೆ, ಪಂಜುರ್ಲಿ, ಬಂಟ, ಧೂಮಾವತಿ, ಜೋಗಿ ಪುರುಷ, ಮಹಿಂದಾಳಿ, ಜೋಗಿ ಪುರುಷ. ನೋಡಿ, ತುಂಬಾ ದೈವಗಳಿವೆ. ಇಲ್ಲಿ ಒಳಗೆ ಕೋಟಿ ಚೆನ್ನಯ್ಯರು ಕೂಡ ಇರುತ್ತಾರೆ. ನೋಡಿ, ಇಲ್ಲಿ ಹೆಗ್ಗಡೆಯರು ಕುಳಿತುಕೊಳ್ಳುವಂತಹ ಒಂದು ಮರದ ಕುರ್ಚಿ ಇದೆ. ಚೇರ್ಕಾಡಿ ದೊಡ್ಡ ಮನೆಯವರು ಕುತ್ಕೊಳ್ತಾರೆ. ನೋಡಿ, ಇಲ್ಲಿ ಕೋಟಿ ಚೆನ್ನಯ್ಯರು ಇರುವಂತಹ ಸ್ಥಳ. ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ, ಎಲ್ಲ ಕಷ್ಟ ಕಾರ್ಪಣ್ಯಗಳಲ್ಲಿ ನಿಮ್ಮೆಲ್ಲ ದೂರವಾಗ್ತದೆ. ನೋಡಿ, ಪೂಜೆ ಆಗ್ತಾ ಉಂಟು. ನೋಡಿ, ಊರ ಪರವೂರ ಭಕ್ತಾಭಿಮಾನಿಗಳೆಲ್ಲ ಸೇರಿದ್ದಾರೆ. ಮಧ್ಯಾಹ್ನ ಕೋಟಿ ಚೆನ್ನಯ್ಯರಿಗೆ ಮಹಾಪೂಜೆ ಆಗ್ತಾ ಇದೆ. ನೋಡಿ, ಇದು ಚೇರ್ಕಾಡಿ ದೊಡ್ಡ ಮನೆಯವರು ಎಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಊರ ಪರವೂರ ಭಕ್ತಾಭಿಮಾನಿಗಳೆಲ್ಲ ಸೇರ್ಕೊಂಡು ಇಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ದೇವರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಮಹಾ ಮಂಗಳಾರತಿ ಆಗ್ತಾ ಇದೆ ದೇವರಿಗೆ. ಕೋಟಿ ಚೆನ್ನಯ್ಯ ದೇವರಿಗೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳನ್ನೆಲ್ಲ ನಿವಾರಣೆ, ಸುಖ ಸಂತೋಷ ಜೀವನ ಎಲ್ಲರಿಗೂ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೋಡಿ, ಬರುವಂತ ಭಕ್ತಾಭಿಮಾನಿಗಳೆಲ್ಲರೂ ಕೂಡ ಇಲ್ಲಿ ಹಣ್ಣು ಕಾಯಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಹಣ್ಣು ಕಾಯಿ ಮಾಡಿ ಕೊಡ್ತಾ ಇದ್ದಾರೆ ಅರ್ಚಕರು. ಹಾಗೂ ಅಲ್ಲಿ ಪ್ರಸಾದವನ್ನು ಕೂಡ ಸ್ವೀಕರಿಸಿದ್ದಾರೆ. ಎಲ್ಲ ಭಕ್ತಾಭಿಮಾನಿಗಳಿಗೆ ಪ್ರಸಾದವನ್ನು ಅರ್ಚಕರು ಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾಭಿಮಾನಿಗಳು ಸಾಲಾಗಿ ಬಂದು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ನೋಡಿ, ಇಲ್ಲಿ ಬಂಟ ಶಿವರಾಯ ಇಲ್ಲಿ ಕೂಡ ಹಣ್ಣುಕಾಯಿ ಮತ್ತು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಭಕ್ತಾಭಿಮಾನಿಗಳು ಸಾಲು ಸಾಲಾಗಿ ಬಂದು ನೋಡಿ, ಇಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೀತಾ ಉಂಟು. ಬರುವಂತ ಎಲ್ಲ ಭಕ್ತಾಭಿಮಾನಿಗಳು ಸಾಲು ಸಾಲಾಗಿ ಬಂದು ದೇವರ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ನೋಡಿ, ಸಾಲು ಸಾಲಾಗಿ ಬರ್ತಾ ಇದ್ದಾರೆ. ನೋಡಿ, ಬಹಳ ಸಂತೋಷದಿಂದ ದೇವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಬರುವಂತ ಎಲ್ಲ ಭಕ್ತಾಭಿಮಾನಿಗಳು. ಪ್ರತಿ ವರ್ಷ ಕೂಡ ಇಲ್ಲಿ ಮೂರು ದಿನದ ಕಾರ್ಯಕ್ರಮ ಆಗುತ್ತದೆ. ಮಣ್ಣು ಮುಹೂರ್ತ, ಅಗಲು ಸೇವೆ, ಮಹಾಪೂಜೆ, ಅನ್ನ ಸಂತರ್ಪಣೆ ಹಾಗೂ ಶಿವರಾಯ ದೈವದ ಹರಕೆ ಕೋಲ ಕೂಡ ಈ ವರ್ಷ ಇಲ್ಲಿ ನಡೀತಾ ಉಂಟು ಕ್ಷೇತ್ರದಲ್ಲಿ. ಹಾಗೂ ನೇಮೋತ್ಸವ. ಬರುವಂತ ಎಲ್ಲ ಭಕ್ತಾಭಿಮಾನಿಗಳು ಗರಡಿಯ ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ರಮಣೀಯ.
ಈಗ ಈ ಗರಡಿಗೆ ಇದು ಒಂದು ಚೇರ್ಕಾಡಿ ಗ್ರಾಮದೊಳಗಿದೆ. ಇದು ಇದು ಬ್ರಹ್ಮಾವರಕ್ಕೆ ಹತ್ತಿರ ಇದೆ. ಮತ್ತೆ ಈ ಗರಡಿ ಶ್ರೀ ಬ್ರಹ್ಮ ಬೈದರ್ಕಳ ಹೊಸ ಗರಡಿ ಅಂತ ಇದಕ್ಕೆ ಹೆಸರಾಗಿದೆ.
ಹೌದಮ್ಮ.
ಯಾಕಂದ್ರೆ ಈ ಗ್ರಾಮದಲ್ಲಿ ಎರಡು ಗರಡಿಗಳಿದ್ದಾವೆ, ಆದ್ರಿಂದ ಇದು ಹೊಸ ಗರಡಿ, ಇನ್ನೊಂದು ಹಳೆ ಗರಡಿ.
ಹಾಂ ಹಾಂ ಹಾಂ
ಇಲ್ಲಿ ಬರೀ ಒಂದು ಕೋಟಿ ಚೆನ್ನರ ಬೈದರ್ಕಳ ಮಾತ್ರ ಅಲ್ಲ, ಎಲ್ಲ ನೀವು ಒಳಗೆ ಹೋದ್ರೆ ಎಲ್ಲ ಪರಿವಾರ ದೈವಗಳು ಇದ್ದಾವೆ ಇದರಲ್ಲಿ, ಎಲ್ಲ ಕಡೆ ಇದ್ದಾರೆ.
ಹೌದೌದು ಹೌದೌದು
ಇದು ಹೊರಗೆ ಇರುವಂತದ್ದು, ಇಲ್ಲಿ ಇರುವಂತದ್ದು ಶಿವರಾಯನ ಗುಡಿ ಅಂತ. ಶಿವರಾಯ ಅಂತ ಹೇಳ್ತಾರೆ, ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರು ಹೇಳ್ತಾ ಹೋಗ್ತಾರೆ. ಈ ಶಿವರಾಯನು ಇಲ್ಲಿ ಅತ್ಯಂತ ಕಾರಣಿಕದ ಒಂದು ದೈವ. ಆ ಶಿವರಾಯನಿಗೆ ಒಂದು ಐವತ್ತು ವರ್ಷದ ಕೆಳಗೆ ಒಂದು ಇದಾಗಿದೆ ಕೋಲ ಅಂತ. ಈಗ ಈಗ ನಾವು ಕಳೆದ ವರ್ಷ ಸಹ ಒಂದು ಕೋಲ ಆಗಿದೆ, ಈ ವರ್ಷ ಕೂಡ ಒಂದು ಕೋಲ ಆಗ್ಲಿಕ್ಕೆ ಇದೆ. ಆದ್ರಿಂದ ಇಲ್ಲಿ ಎಂತಂದ್ರೆ ಭಕ್ತರ ಒಂದು ಇದರಿಂದ ನಡೀತದೆ.
ಹೌದು
ಆಡಳಿತ ಮಾಡುವುದು ನಮ್ಮ ಪಟ್ಟದವರಿದ್ದಾರೆ, ಸಬರಿ ಪರಿವಾರ ಇದೆ ನಮ್ದು ಮನೆಯದ್ದು.
ಹೌದು ಹೌದು
ಆ ಮನೆಯಿಂದ ನಡೆದ್ರೂ ಸಹ ಆಡಳಿತ ಇಡೀ ಊರಿನವರ ಸಹಕಾರ ಫುಲ್ ತುಂಬಾ ಇದೆ.
ಅದೇ ಚೇರ್ಕಾಡಿ ಗ್ರಾಮದವರು ಎಲ್ಲರೂ.
ಎಲ್ಲ ಚೇರ್ಕಾಡಿ ಗ್ರಾಮಸ್ಥರು ಎಲ್ಲರೂ ಸೇರಿ ಇಲ್ಲಿ ಬರ್ತಾರೆ.
ಓಕೆ ಓಕೆ.
ಇಲ್ಲಿ ಊಟ ಈಗೆಲ್ಲ ನೀವು ನೋಡಿದ್ರಿ, ಎಲ್ಲರಿಗೂ ಇದು ಒಂದು ಒಂದು ಆಗ್ತಾ ಉಂಟು.
ಹೌದೌದು
ಅದಕ್ಕೆ ಮಾಡುವಾಗ ಇದರಲ್ಲಿ ಎಲ್ಲ ಮನೆಯವರು ಸೇರಿಕೊಂಡು ಊರಿನವರು ಸೇರಿಕೊಂಡು ಇದನ್ನ ಹಣವನ್ನು ಒಟ್ಟು ಮಾಡ್ತಾರೆ.
ಹೌದು.
ಎಲ್ಲರೂ ಅವರ ಯಾರತ್ರ ಕೇಳಲಿಕ್ಕೆ ಹೋಗುದಿಲ್ಲ, ಅವರಾಗಿ ಆಗ ಇಲ್ಲಿಯ ಕಾರಣಿಕದ ಒಂದು ಇದು ಗೊತ್ತಾದ ನಂತರ ಅವರಾಗಿ ಶಕ್ತಿ ಖಂಡಿತ ಇದೆ ಅಂತ ಭಕ್ತಾದಿಗಳು ನಂಬ್ತಾರೆ.
ಅದೇ ಅದೇ ಶಕ್ತಿಯ. ಹೌದು ಹೌದು.
ಯಾಕಂದ್ರೆ ಬಾಂಬೆಯಲ್ಲಿ ಒಂದು ಟ್ಯೂಮರ್ ಆದಂತಹ ಒಂದು ಕೇಸು, ಯಾರೋ ಒಬ್ಬ ಇಲ್ಲೇ ಹುಡುಗ ಯಾರೋ ಹೋಟೆಲ್ನಲ್ಲಿ ಇದ್ದವ ಹೇಳಿದಂತೆ ನಮ್ಮ ಗರಡಿಯನ್ನು ನಂಬಿ ಹೋಗ್ತದೆ ಅಂತ ನಲವತ್ತೆಂಟು ದಿವಸದ ಪ್ರಸಾದ ಹಾಕಿದ ಮೇಲೆ ಆ ಟ್ಯೂಮರೇ ಇಲ್ಲ ಅಂತ ಒಂದು ಇದು ಬಂದಿದೆ.
ಕರೆಕ್ಟ್.
ಆದ್ರೆ ಅಂಥದ್ದು ಎಷ್ಟೋ ಅನುಭವಗಳು ಬೇರೆ ಬೇರೆಯವರದ್ದು ಇರ್ಬೋದು.
ಹೌದು.
ಹಾಗೆ ಈ ನಮ್ಮ ಇದರಿಂದ ವತಿಯಿಂದ ನಡೆದ್ರು ಎಲ್ಲವೂ ಇಲ್ಲಿ ನಡೆಯುವುದು ಗ್ರಾಮಸ್ಥರ ಒಗ್ಗೂಟುವಿಕೆಯಿಂದ.
ಗ್ರಾಮಸ್ಥರೆಲ್ಲ.
ಅವರೆಲ್ಲರೂ ಇದ್ದಾರೆ. ಹೌದು, ಅಲ್ಲಿ ರಾಮಕೊಠಾರಿ ಪೂಜಾರಿಗಳಿಗೆ ಇಲ್ಲಿ ಪ್ರಮುಖವಾದ ಸ್ಥಾನ ಇದೆ. ಇಲ್ಲಿ ಪೂಜಾರಿಗಳಂದ್ರೆ ಆ ಅವರ ದೈವಿಕ ದೇವರಿ ದೈವ ದೇವರಿಗೆಲ್ಲ ಇಲ್ಲಿ ಪೂಜೆ ನಡೀತದೆ.
ಹೌದು, ಹಾಂ, ಪೂಜೆ ಮಾಡೋದು.
ಹೌದು, ಮಂಗಳವಾರ ಪೂಜೆ ಅಂತ ಒಂದು ಹೊಸದಾಗಿ
ಮೇಡಮ್, ಇಲ್ಲಿ ಡೈಲಿ ಪೂಜೆ ಉಂಟಾ ಅಥವಾ ಹೇಗೆ?
ಡೈಲಿ ಪೂಜೆ ಅಂತಲ್ಲ, ಮಂಗಳವಾರ ಶುಕ್ರವಾರಗಳು ನಡೀತದೆ ಇಲ್ಲಿ.
ಹಾಂ, ಮತ್ತೆ ಸಂಕ್ರ ಸಂಕ್ರಾಂತಿ ಪೂಜೆ
ಆಗ ಹಾ ಸಂಕ್ರಾಂತಿ ಪೂಜೆ ವಿಶೇಷವಾಗಿ ನಡೀತದೆ.
ಅದು ಹೇಗೆ? ಮದ್ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಹೊತ್ತು ಇರ್ತದೆ?
ಅಂದ್ರೆ ಬೆಳಿಗ್ಗೆಯಿಂದ ಅವರು ಮಧ್ಯಾಹ್ನದವರೆಗೆ ಜನರು ಬರ್ತಾ ಇರ್ತಾರೆ.
ಬರ್ತಾರೆ. ಹಾಂ, ಓಕೆ.
ಸಂಕ್ರಾಂತಿ ಪೂಜೆ ಇದನ್ನು ಹರಕೆ ಸಲ್ಲಿಸ್ತಾರೆ, ಏನೆಲ್ಲ ಹರಕೆ ಇರ್ತದೆ, ಆ ಹರಕೆಗಳನ್ನೆಲ್ಲ ಸಲ್ಲಿಸ್ತಾರೆ, ಪ್ರಸಾದ ಸ್ವೀಕಾರ ಮಾಡ್ತಾರೆ, ಹೋಗ್ತಾರೆ.
ಹಾಂ ಹಾಂ, ಹೌದು ಹೌದು ಮೇಡಮ್. ಹೌದು.
ಹೌದು.
ಮತ್ತೆ ಇಲ್ಲಿ ಅಲ್ಲಿ ಇವತ್ತು ಸಾಯಂಕಾಲ ಏನೆಲ್ಲ ಕಾರ್ಯಕ್ರಮ ಇವತ್ತು ಸಾಯಂಕಾಲ ಮೇಡಮ್?
ಇವತ್ತು ಸಾಯಂಕಾಲ ಇದು ನಿನ್ನೆ ಸ್ಟಾರ್ಟ್ ಆಗ್ತದೆ.
ಹಾಂ
ಮಣ್ಣು ಪೂಜೆ, ಮಣ್ಣ ಪೂಜೆ, ಮರ ಪೂಜೆ ಅಂತ.
ಹಾಂ,
ಅದರಲ್ಲಿ ಈ ಒಳಗಿನ ಎಲ್ಲ ಶಕ್ತಿಗಳನ್ನು ಈ ಕೋಟಿ ಚೆನ್ನಯರದ್ದು ಇಲ್ಲಿಗೆ ಬಿರ್ದಾವಳಿಯನ್ನು ಇಲ್ಲಿ ತರೆದಿರ್ತಾರೆ. ಪೂಜಾರಿಗಳಿಂದ ನಿನ್ನೆಯಿಂದ ಸಹ ಇಲ್ಲೇ ಇದ್ದಾರೆ. ಮನೆಯವರು ಸಹ ನಾವಿದ್ದೇವೆ, ಗಂಡಸರೆಲ್ಲ ಇದ್ದಾರೆ ಇಲ್ಲಿ, ಇಲ್ಲಿ ಮಾಡ್ತಾರೆ.
ಹೌದು.
ಇವತ್ತು ಮಧ್ಯಾಹ್ನ ಈ ಊಟ ಆದ್ರೆ ಕೂಡ ಸಾಯಂಕಾಲದ ಹೊತ್ತಿಗೆ ಆ, ನೇಮೋತ್ಸವ ನಡೀತದೆ, ನೇಮೋತ್ಸವ ನಡೀತದೆ.
ನೇಮೋತ್ಸವ
ಆಮೇಲೆ ಒಂದು ಹತ್ತು ಗಂಟೆ ನಂತರ ಈ ಇಲ್ಲಿ ಒಂದು ವಿಶೇಷ ದೈವ ಹೇಳಿದಲ್ಲ, ಶಿವರಾಯ, ಬಹಳ ಕಾರಣಿಕ ಅದು.
ಶಿವರಾಯ. ಹೌದು ಮೇಡಮ್,
ನಮ್ಮ ಹೋದಲ್ಲಿವರೆಗೆ ಯಾವ ಊರಿನಲ್ಲಿದ್ದರೂ ಅವನ ಹಿಂದೆ ಬರ್ತಾನೆ ಅಂತ ನಮ್ಮ ನಂಬಿಕೆ. ಸೊ ಅವನನ್ನು ನಂಬಿಕೊಂಡಿದ್ದೇವೆ. ಅವನ ಕೋಲ ಸಹ ವಿಶೇಷವಾಗಿ ಇವತ್ತು ನಡೀಲಿಕ್ಕಿದೆ. ಹೌದು, ಅದು ತುಂಬಾ ವಿಶೇಷ. ಆದ್ರಿಂದ ಇವ್ರನ್ನ ಊರಿನವರು ಆ ಕೋಲಕ್ಕೇನೆ ಜನ ಸೇರ್ತಾರೆ, ತುಂಬಾ ಸೇರ್ತಾರೆ.
ಜನ ಸೇರ್ತಾರೆ. ಅದು ಹೇಗೆ ಮೇಡಮ್, ಅಂದರೆ ಬೆಳಗುವರೆಗೆ ಇರ್ತದೆ ಇವತ್ತು ಕಾರ್ಯಕ್ರಮ, ರಾತ್ರಿ?
ಅಲ್ಲ, ಇವನ ಕೋಲ, ಶಿವರಾಯನ ಕೋಲ ಒಂದು ಅರ್ಧ ರಾತ್ರಿಯವರೆಗೆ ಮುಗೀತದೆ.
ಹಾಂ ಹಾಂ, ಓಕೆ ಮೇಡಮ್.
ಆನಂತರ ಇದು ನೇಮೋತ್ಸವ ಉಂಟು. ಎಲ್ಲ ಇದನ್ನು ಪರವರು ಮಾಡ್ತಾರೆ.
ಹಾಂ ಹಾಂ,
ಅವರನ್ನು ಅವರಿಗೆ ನಾವು ಹೇಳಿಕೆ ಕೊಡಬೇಕು, ವೀಳ್ಯ ಕೊಡಬೇಕು, ಕೆಲವಾರು ಕ್ರಮಗಳಿದ್ದಾವೆ.
ಹೌದು ಹೌದು, ಆ ಕ್ರಮಗಳು ಉಂಟು ಅದು.
ಆ ಕ್ರಮ ಪ್ರಕಾರವಾಗಿ ಅದು ನಡೀತಾ ಇದೆ.
ಹೌದು ಮೇಡಮ್, ಹೌದು ಹೌದು.
ಹೌದು, ಅವರಿಗೂ ವೀಳ್ಯ ಕೊಡ್ಬೇಕು ನಾವು.
ಮತ್ತೆ ನಾಳೆ ಯಾವ ಕಾರ್ಯಕ್ರಮ ಏನಾದ್ರು ಉಂಟಾ ಮೇಡಮ್ ಇವತ್ತು ಕಾರ್ಯ?
ಹಾ, ನಾಳೆ ಇವತ್ತು ಇವತ್ತು ಕೋಲ ಮುಗೀತದಲ್ಲ, ಇದು ಇದು ನೇಮೋತ್ಸವ ಸಹ ಮುಗೀತದೆ, ಕೋಲ ಸಹ ಮುಗೀತದೆ. ನಾಳೆಯಿಂದ ನಮಗೆ ಊರವರ ಸಹಕಾರದಿಂದ ಕಂಪ್ಲೀಟ್ ಇದರದ್ದೆಲ್ಲ ವ್ಯವಸ್ಥೆಗಳು, ಈಗ ಇದೆಲ್ಲ ಎಲ್ಲೆಲ್ಲೆಲ್ಲೆಲ್ಲೆಲ್ಲ ವ್ಯವಸ್ಥೆಗಳಾಗ್ತಾ ಇದೆ.
ಹೌದು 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 ಹೌದು,
ಅದನ್ನೆಲ್ಲ ಸರಿಪಡಿಸ್ಲಿಕ್ಕೂ ಅವ್ರು ಬರ್ತಾರೆ, ಸಹಕಾರ ಕೊಡ್ತಾರೆ.
ಅದೇ ಅದೇ,
ಹೌದು, ಆ ಕೆಲಸವನ್ನು ದೊಡ್ಡ ಮನೆಯವರು ನೋಡ್ಕೊಳ್ತಾರೆ, ಪಟ್ಟದವರು ಇದ್ದಾರೆ, ಎಲ್ಲರೂ ನೋಡ್ಕೊಳ್ತಾರೆ. ಅಲ್ಲಿ ತಿರುಗ್ತಾ ಇದ್ರಲ್ಲ ಪಟ್ಟದವರೊಬ್ಬರಾಗ, ಅವರು ಪಟ್ಟದ ರತ್ನಾಕರ ಹೆಗಡೆ ಅಂತ ಈ ಸಲ ಅವರು ಪಟ್ಟ ಕಟ್ಟೋದು ಅಂತ ಮಾಡಿದ್ದು.
ಅವರು ಹೌದು.
ಅದು ಅದಕ್ಕೂ ಒಂದು ಕ್ರಮ ಇದೆ, ಅದು ಮುಂದೆ ನಡೀತದೆ. ಹೌದು,
ಭಾಳ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ ಮೇಡಮ್.
ಹ್ಮ್ ತುಂಬಾ ಖುಷಿ, ನಿಮಗೂ thanks.
ಅದೇ, ಹಾಂ, ಆಯ್ತು.
ಯಾಕಂದ್ರೆ ಈಗ ಇಂಥ ಈಗ ಈ ಸಂಕ್ರಮಣ ಕಾಲದಲ್ಲಿ ಮೀಡಿಯಾಗಳ ಮೂಲಕ ಈ ಜನರಿಗೆ ಗೊತ್ತು ಮಾಡ್ಬೇಕು.
ಹೌದು ಹೌದು ಮೇಡಮ್,
ನಮ್ ಪ್ರಾಮುಖ್ಯವಾಗಿ ಅಂದ್ರೆ ನಮ್ಗೀಗ ನಾನೀಗ ನಂಗೆ ಎಪ್ಪತ್ತೆಂಟು ವರ್ಷ, ಈಗ ಇದನ್ನು ನೆಕ್ಸ್ಟ್ ಜನ್ರೇಷನಿಗಲ್ಲ, ಥರ್ಡ್ ಜನ್ರೇಷನಿಗೂ ಪಾಸ್ ಮಾಡಬೇಕು.
ಹೌದು,
ಆದ್ರಿಂದ ಆ ನಂಬಿಕೆಗಳು ಬಲವಾಗ್ತಾ ಹೋದಾಗೆ ದೈವತ್ವ ಕೂಡ ಬೆಳಗ್ತಾ ಹೋಗ್ತದೆ.
ಖಂಡಿತ ಖಂಡಿತ ಮೇಡಮ್. ಹೌದೌದು, ಹಾಂ, ಬೆಳಕು.
ಖಂಡಿತವಾಗಿಯೂ ಅಲ್ಲಿ ಎಣಿಸಿದಂಥ ಕಾರ್ಯಗಳು ಖಂಡಿತ ಆಗ್ತವೆ.
ಹಾಂ,
ಹೌದು, ಅದು ನಮ್ಮ ನಂಬಿಕೆ.
ಆಯ್ತು ಮೇಡಮ್, ಭಾರಿ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ ಮೇಡಮ್.
ನಿಮಗೂ ದೇವರು ಬಂದಿದ್ದೀರಿ, ಒಳ್ಳೇದು ಮಾಡಿ. ಹೌದು, ಚಾನೆಲ್ನವರು ಎಲ್ಲರಿಗೂ ಅವರವರ ಅದರಲ್ಲಿ ಒಂದು ಒಳ್ಳೇದಾಗಬೇಕು ಅಂತ ಇರುತ್ತೆ.
ಆಯ್ತು ಮೇಡಮ್,
ನೀವು ಖಂಡಿತ ಪ್ರಾರ್ಥನೆ ಸಲ್ಲಿಸಿ ಹೋಗಿ, ಖಂಡಿತ ಒಳ್ಳೇದಾಗ್ತದೆ.
ಆಯ್ತು ಮೇಡಮ್, ಖಂಡಿತ madam.
Okay, thank you.
ಆಮೇಲೆ ಅಗಲ ಸೇವೆ, ಅನ್ನ ನಿದ್ದೆ ಒಳಗೆ ಹೂವಿನ ಪೂಜೆ, ಅಗಲ ಸೇವೆ. ಆ ನಂತರ ಇವತ್ತು ನೇಮ ಸೇವೆ, ಇದು ಕೋಟಿ ಚೆನ್ನಯ್ಯ ನೇಮ ಸೇವೆ. ನಂತರ ಶಿವರಾಯನ ಕೋಲ ಸೇವೆ. ಮಾರನೇ ದಿವಸ ಕುರಿ ಗಿರಿ ಇದ್ದರೆ ದೊಡ್ಡ ಹೂವಿನ ಪೂಜೆ, ಮುಂಡಿ ಪೂಜೆ, ಹಚರಣೆ ಇಂಥವೆಲ್ಲ ಮಾಡುವಂಥ ಕ್ರಮ ಇದೆ.
ಅಂದ್ರೆ ಇದು ಪ್ರತಿ ವರ್ಷ ಆಗ್ತಿರುತ್ತೆ ಇದೆ ಇದೆ ಇದೇ ರೀತಿ ಪ್ರತಿ ವರ್ಷ ಸರ್.
ಪ್ರತಿ ವರ್ಷ, ಪ್ರತಿ ಪ್ರತಿ ವರ್ಷ. ಕಾರಣ ಅರವತ್ತು ವರ್ಷ ಹಿಂದೆ ಆಗೋದಿಲ್ಲ ಇದು, ಅರವತ್ತು ವರ್ಷದಿಂದ ಪ್ರತಿ ವರ್ಷ ಆಗ್ತದೆ. ಹ್ಞೂ
ಸರ್, ಇಲ್ಲಿ ಮತ್ತೇನಂದ್ರೆ ಈಗ ಸಂಕ್ರಾಂತಿ ಪೂಜೆ ಎಲ್ಲ ಆಗ್ತಿರ್ತದೆ.
ಹೌದು, ಬರ್ತದೆ. ಸಂಕ್ರಾಂತಿ ಪೂಜೆ, ಮಂಗಳವಾರ ಪೂಜೆ. ಹ್ಞೂ
ಮಂಗಳವಾರ ಮಾಡಿದ್ರೆ ಇಲ್ಲಿ ಬಂದು ಹೇಳಿದ್ರೆ ಆಗ್ತದೆ ಸರ್? ಏನು ಹರಕೆ ಎಲ್ಲ ಪೂಜೆ ಬೇರೆ ಎಲ್ಲ ಇದ್ರೆ?
ಹೌದು, ಏನಿದ್ರು ಮಾಡ್ಲಕ್ಕ ಯಾವುದು.
ಅದಕ್ಕೆಲ್ಲ ನಾವು ಎಲ್ಲ ದಿವಸ ಮಾಡುತ್ತೆ ಹೇಳಿದ್ರೆ ಎಲ್ಲ ಏಗಳಿಗೆ ಹೇಳ್ರು, ಅವರು ಒಂದ್ ದಿವಸ ಮಾಡಿ ಕೊಡ್ತಾ ಇದ್ದೆ.
ಹಾಂ, ಕುರಿ ಕೊಡುವುದು.
ಕುರಿ ಕಟ್ಟುದ ಇಲ್ಲಿ ಹೂವಿನ ಪೂಜೆ ಅವರು ನಾವು ಬೇರೆ ಎಷ್ಟೋ ದಿವಸ ಮಾಡ್ತಾ ಅವ್ರಿಗೆ ನಮ್ಗೆ ಇವತ್ತು ಪುರ್ಸೊತ್ತು ಸಿಗ್ತದೆ, ನಾವು ಮಾಡಿ ಕೊಟ್ಟಿದ್ದೆ.